ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇತ್ತೀಚಿನ ಒಂದು ಭಾಗವಾಗಿ ನಾವು ನೋಡಿದಾಗ ಈ ಮಾರ್ಕೆಟಲ್ಲಿ ಅಂದರೆ ಒಂದು ರೀತಿಯಾಗಿ ಅತಿ ಅದ್ಭುತವಾಗಿ ಪಿರಮಿಡ್ ಥರ ಬೆಳೀತಾ ಇರ್ತಕ್ಕಂಥದ್ದು ಈ ಕರಂಗುಲಿ ಮಾಲದ ಒಂದು ಮಾರ್ಕೆಟಿಂಗ್. ಅದರಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಯೂಶಲಿ ಒಳ್ಳೆ ಕರುಂಗುಲಿ ಮಾಲಾಗೆ ಅದರದೇ ಆದಂಥ ಶಕ್ತಿ, ಅದರದೇ ಆದಂಥ ಒಂದು ವೈಚಾರಿಕತೆ ಇರತಕ್ಕಂಥದ್ದು ನಾವು ನೋಡ್ತೇವೆ. ಇಲ್ಲಿ ಏನಾಗ್ತಿದೆ, ಯಾವಾಗ ನಮಗೆ ಹಣ ಸಿಗುತ್ತೆ ಅಂದರೆ ನೂರಾರು ಜನ ಬೇರೆ ಬೇರೆ ಒಂದು ಹಾದಿಯಲ್ಲಿ ಬೇರೆ ಬೇರೆ ರೂಟಲ್ಲಿ ಹೋಗ್ತಕ್ಕಂಥದ್ದು ಇವೆಲ್ಲ ನಾವು ನೋಡ್ತಾ ಇದ್ದೇವೆ. ಯಾಕೆ ಈ ವಿಚಾರ ನಿಮಗೆ ಮುಂದೆ ಇಡ್ತಾ ಇದ್ದೇನೆ ಅಂದರೆ, ಅನೇಕ ವೆಬ್ಸೈಟ್ಗಳು ನಮ್ಮ ಒಂದು ವಿಡಿಯೋವನ್ನು ಕಾಪಿ ಮಾಡಿ ನಮ್ಮ ನಂಬರನ್ನು ಹಾಕ್ದಲೇ, ನಮ್ಮ ನಂಬರ್ ನಿಮಗೆ ತಿಳಿಸ್ಕೊಡ್ತೇನೆ, ಯಾವ್ಯಾವ ನಂಬರಿಂದ ಬರುತ್ತೆ, ನಮ್ಮ ಟೀಮಲ್ಲಿ ಯಾವ ಕನೆಕ್ಟ್ ಮಾಡ್ತಕ್ಕಂಥದ್ದು ಇರುತ್ತೆ, ಹೇಗೆ ನಾವು ನಿಮಗೆ ಪ್ರಾಡಕ್ಟನ್ನು ಕಳಿಸ್ಕೊಡ್ತೇವೆ, ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸ್ತೇನೆ. ಇಲ್ಲಿ ಬಹಳಷ್ಟು ಫೇಕ್ ಆಗ್ತಿದೆ, ತುಂಬಾ ಮಾರ್ಕೆಟಿಂಗ್ ಒಂದು ವಿಚಾರದಲ್ಲಿ ನಿಮಗೆ ಮಿಸ್ಗೈಡ್ ಆಗ್ತಿದೆ. ನಾನು ನೋಡಿದ್ದೇನೆ, ನನಗೂ ಕೂಡ ನಮ್ಮ ಬೇರೆ ಬೇರೆಯವರೆಲ್ಲ ಗುರುಗಳೇ ಪೇಪರ್ ಕಳಿಸಿದ್ದಾರೆ, ಗುರುಗಳೇ ಕಲ್ಲು ಕಳಿಸಿದ್ದಾರೆ, ಗುರುಗಳೇ ಮತ್ತೊಂದು ಕಳಿಸಿದ್ದಾರೆ, ಈ ರೀತಿಯಾದಂಥ ಕಂಪ್ಲೇಂಟ್ ಜಾಸ್ತಿ ಆಗ್ತಿದೆ. ಇದಕ್ಕೆ ಹೊಣೆಗಾರರು ಯಾರು? ಯೋಚನೆ ಮಾಡಿ ಸ್ವಲ್ಪ. ನಾವು ಖುದ್ದಾಗಿ ನಿಮಗೆ ಯಾವುದೇ ಆದಂಥ ಕ್ಯಾಶ್ ಆನ್ ಡೆಲಿವರಿ ಕೊಡೋದಿಲ್ಲ, ಇದನ್ನು ಮೊದಲನೇ ತಿಳ್ಕೊಬೇಕಾಗತ್ತೆ ನೀವು. ಯಾವುದೇ ವೆಬ್ಸೈಟು ನಮ್ಮದಿಲ್ಲ. ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, tulasi kannada ಇರ್ತಕ್ಕಂಥದ್ದು ನೀವು ಕೇವಲ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಡೈರೆಕ್ಟಾಗಿ ಪೇಮೆಂಟ್ ಮಾಡಿ. ಪೋಸ್ಟ್ ಮುಖಾಂತರ ಯಾವುದೇ ವೆಬ್ಸೈಟ್ ಇಲ್ಲ, ತಿಳ್ಕೊಳ್ಳಿ. ಇದನ್ನು ಪೋಸ್ಟ್ ಮುಖಾಂತರ ನಾವು ಮಾತ್ರ ಕಳಿಸೋದು. ಪೋಸ್ಟಲ್ ಅಡ್ರೆಸ್ ಇರುತ್ತಾ, ಆ ಪೋಸ್ಟಲ್ ಅಡ್ರೆಸ್ ಕೂಡ ಹಿಂದಗಡೆ ಫ್ರಮ್ ಅಡ್ರೆಸ್ ಇದ್ದೇ ಇರ್ತದೆ. ನೀವು ಖುದ್ದಾಗಿ ಚೆಕ್ ಮಾಡ್ಬೋದು. ಯಾವುದೋ ಒಂದು ಪೇಪರಲ್ಲಿ ಯಾವುದೋ ಒಂದ್ರಲ್ಲಿ ಕಳಿಸ್ತಾರೆ, ನೀವೇನು ಮಾಡ್ತೀರಾ, ಆ ಹಣ ಹಾಕಿರ್ತಕ್ಕಂಥ ಕೋಪಕ್ಕೆ ಬಾಯಿಗೆ ಬಂದಾಗೆ ಮಾತಾಡ್ತೀರಾ. ನಮ್ಮ ಟೀಮವರು ಹೇಳಿದ್ದಾರೆ ನಮಗೆ, ಬಾಯಿಗೆ ಬಂದಾಗೆ ಮಾತಾಡೋಕ್ಕೆ ಇಲ್ಲಿ ಏನಾಗ್ತದೆ, ಸರಿಯಾಗಿ ವಿವೇಕವನ್ನು ಇಟ್ಕೊಂಡು ನಾವು ಮಾತಾಡಬೇಕಾಗ್ತದೆ. ನೋಡ್ಬೇಕು ಫಸ್ಟು ಏನು ಸರಿ ಇದೆ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಇದನ್ನು ನೋಡಿಕೊಂಡು ಮಾತಾಡ್ತಕ್ಕಂಥದ್ದು ಭಾಳ ಮುಖ್ಯ ಒಂದು ವಿಚಾರ. ಇನ್ನೊಂದು ವಿಚಾರ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ tulasi kannada ಟೀಮಿಂದ ನಿಮಗೆ ಮೋಸ ಆಗೋದಿಲ್ಲ. If in case ನೀವು ಹಣ ಹಾಕಿದ್ದೀರಿ, ನಮ್ಮ ಟೀಮವರು ಮರ್ತಿದ್ದಾರೆ, ಖುದ್ದಾಗಿ ನನಗೆ ಕಾಲ್ ಮಾಡಿ, ನನ್ನ ನಂಬರ್ ಡಿಸ್ಪ್ಲೇಲೇ ಇರ್ತದೆ, ನಾನು ಕನೆಕ್ಟ್ ಮಾಡಿ ಹೇಳ್ತೇನೆ ನಿಮಗೆ.
ಪ್ರತಿಯೊಂದು ವಿಚಾರ ನೋಡಿ, ಮಾರ್ಕೆಟಲ್ಲಿ ಮೋಸ, ಎಲ್ಲಿ ಕೂಡ ನಮಗೆ ಲಾಭ ಇರುತ್ತೋ ಅಲ್ಲಿ ಮೋಸ ಇದ್ದೇ ಇರ್ತದೆ. ಎಲ್ಲಿ ನಾವು ನಂಬ್ತೀವೋ ಖಂಡಿತವಾಗಿ ಮೋಸ ಆಗ್ತದೆ. ಇದು ಮೋಸ ಮಾಡೋದೇ ಪ್ರಪಂಚ. ಅದು ಯಾಕೆ ನಾವು ತಿಳ್ಕೊಬೇಕು? ಅನೇಕ ರೀತಿಯಲ್ಲಿ ಫ್ರಾಡ್ ಆಗ್ತದೆ ಅಲ್ವಾ, ಅನೇಕ ರೀತಿಯಲ್ಲಿ ಆಗ್ತದೆ. ಇವತ್ತಿನ ಮಾರ್ಕೆಟ್ ನೋಡಿದ್ರೆ ನಿಜವಾಗ್ಲೂ ತುಂಬ ಈ ಕೆಟ್ಟ ಜನಗಳು ದುಡಿಮೆಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ತಯಾರಿದ್ದಾರೆ. ಒಂದು ವಿಚಾರ, ನಮ್ಮಲ್ಲಿ ಭಾಳಷ್ಟು ವಿಧಿವಿಧಾನಗಳನ್ನು ಅಳವಡಿಕೆ ಮಾಡಿಕೊಂಡು ಆ ಕರುಂಗುಲಿ ಮಾಲವನ್ನು ಕೊಡ್ತಾ ಇದ್ದೇವೆ. ಯಾಕೆ ಕೊಡ್ತಾ ಇದ್ದೇವೆ? ಅಟ್ಲೀಸ್ಟ್ ಜನಗಳಿಗೆ ಏನಾದರೂ ಇದರಿಂದ ಒಂದು ಅಡೆತಡೆಗಳ ನಿವಾರಣೆ ಆಗಲಿ, ಅದರಿಂದ ಅಟ್ಲೀಸ್ಟ್ ಒಂಚೂರು ಒಳ್ಳೇದಾಗಲಿ ಅಂತಕ್ಕಂಥ ಮನೋಭಾವವನ್ನು ಇಟ್ಕೊಂಡು ಮಾಡ್ತಿದ್ದೇವೆ. ನಮ್ಮದು ಒಂದು ಎಥಿಕ್ಸ್ ಇದೆ, ಧ್ಯೇಯ ಇದೆ. ಏನೋ ಅಂದ್ರೆ ದುಡ್ಡು ಮಾಡಲಿಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಚಾನಲ್ ಅಲ್ಲ, ಖಂಡಿತ ಕೇಳ್ಕೊಳ್ಳಿ. ಅಟ್ಲೀಸ್ಟ್ ನಾವು ಡೇ ಒನ್ನಿಂದ ಮಾಡ್ಕೊಂಬಂದಿದ್ದೀವಿ, ನಮ್ಮ ವಿಡಿಯೋಸ್ನ ನೀವು ನೋಡಿದ್ದೀರಲ್ವಾ? 100ಕ್ಕೆ 100 ಭಾಗ ಯಾವುದೇ ಒಂದು ಕಸ್ಟಮರ್ ಆಗಿರ್ಬೋದು ನಮ್ಮ ಹತ್ರ ಫೇಕ್ ಆಗಿದೆ ಅಂತ ನೀವೊಂದು ಮೆಸೇಜ್ ತೋರಿಸಿ ಸಾಕು ನನಗೆ. ಮ್ಯಾಕ್ಸಿಮಮ್ ಇಲ್ಲಿ ಏನಾಗ್ತದೆ, ಈ ಒಂದು ವಿಚಾರದಲ್ಲಿ ಅನೇಕ ರೀತಿಯಾದಂಥ ಜನಗಳು ಮೋಸವನ್ನು ಮಾಡ್ತಾ ಇದ್ದಾರೆ. ಖಂಡಿತ ನಂಬೇಡಿ, ವೆಬ್ಸೈಟ್ ಇಲ್ಲ. ನಾನೀಗಾಗಲೇ ಒಂದು ಸತಿ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾವುದೇ ತುಳಸಿ ವೆಬ್ಸೈಟ್ ಇಲ್ಲ, ಇದು ಕ್ಲಿಯರ್. ಓನ್ಲಿ ಕಾಲ್ ಮಾಡಬೇಕು, ನೀವು ಕಾಲ್ ಮಾಡಿ ಹಣ ಹಾಕಬೇಕು, ಹಣ ಹಾಕಿದ ಮೇಲೆ ನಿಮ್ಮ ಅಡ್ರೆಸ್ಸನ್ನು ವಾಟ್ಸಪ್ ಮಾಡಬೇಕು ನಮ್ಮ ಟೀಮ್ಗೆ. ತದನಂತರ ನಾವು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಮತ್ತೊಂದು ಅದೇನೂ ಇಲ್ಲ, ಅದು ನೀವು ತಗೊಳ್ತಿದ್ದೀರಾ ಅಂದರೆ ಫೇಕ್. ಇದು ನಮ್ಮ ತುಳಸಿ ಕನ್ನಡಕ್ಕೆ ಜವಾಬ್ದಾರರಲ್ಲ, ನಾವು ತಿಳಿಸ್ಬಿಡ್ತೇನೆ. ಮೊದಲನೇದಾಗಿ ನೋಡಿ, ನಾವು ಈ ಥರ ಒಂದು ಪೌಚನ್ನು ಕೊಡ್ತೇವೆ ಜೊತೆಗೆ. ಈ ಪೌಚ್ ಜೊತೆ ಮುಖ್ಯವಾಗಿ ನಮ್ಮ ತುಳಸಿ ಕನ್ನಡದ ಒಂದು ಲೋಗೋದ ಜೊತೆ ನಂಬರ್ ಕೂಡ ಇರ್ತದೆ. ಇದೇ ಬ್ಯಾಗ್ ನೋಡ್ಕೊಳ್ಳಿ. ಈ ಬ್ಯಾಗ್ ಒಳಗಡೆ ಇರ್ತಕ್ಕಂಥದ್ದು ಮೊದಲನೇದಾಗಿ ಎರಡು ಸರ್ಟಿಫೈಡ್ ಲ್ಯಾಬ್ ಸರ್ಟಿಫೈಡ್ ಆಗಿರ್ತಕ್ಕಂಥದ್ದು ಎರಡು ಕಾರ್ಡ್ ಇರ್ತದೆ. ಇದು ಲ್ಯಾಬ್ ಸರ್ಟಿಫಿಕೇಟ್ ಆಗಿರೋ ಜೊತೆಗೆ ಎರಡು, ಒಂದು ಮಾಲಾದ್ದು ಕೂಡ ನಿಮಗೆ ಒಂದು ಬ್ರಾಸ್ಲೈಟ್ ಇದ್ರ ಸಿಗುತ್ತೆ ಸರ್ಟಿಫಿಕೇಟು. ಆ್ಯಂಡ್ then ಮತ್ತೆ ನಿಮಗೆ ಬ್ರಾಸ್ಲೈಟ್ದು ಕೂಡ ಸರ್ಟಿಫಿಕೇಟ್, ಎರಡು ಸರ್ಟಿಫಿಕೇಟ್ ಇರುತ್ತೆ. ಅದರ ಜೊತೆಗಡೆ ಪೌಚ್ ಒಳಗಡೆ ಎರಡೂ ಕೂಡ ಇರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದಕ್ಕೆ ವಿಧಿವಿಧಾನ ಪೂಜೆಗಳಾದ ನಂತರ ನಾವು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಮ್ಮನೆ ಸುಮ್ಮನೆ ನಿಮ್ಗೆ ಏನೋ ದುಡ್ಡು ಸಿಗ್ತದೆ, ಏನೋ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಬೇಕಾದಷ್ಟು ಅನಾ ರೀತಿಯಲ್ಲಿ ದುಡ್ಡು ಮಾಡ್ತಕ್ಕಂಥ ವ್ಯವಸ್ಥೆಗಳಿದೆ. ದಯಮಾಡಿ ನಾನು ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಪದೇ ಪದೇ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಅನ್ಯತಃ ಬೇರೆ ಒಂದು ಕಡೆಯಿಂದ ನಿಮಗೆ ಯಾವುದೇ ಆದಂಥ ಒಂದು ಆಹ್ವಾನ ತಗೊಳ್ತಿದ್ದೀವಿ, ಮತ್ತೊಂದು ಮಾಡ್ತಿದ್ದೀವಿ ಅಂದರೆ ಖಂಡಿತವಾಗಿ ಇದು ಮೋಸದ ಜಾಲ, ಇದಷ್ಟೇ ಸತ್ಯ. ನಮ್ಮ ಟೀಮ್ ನಂಬರ್ ಹೇಳ್ತೀನಿ, 7349287121, 7349287121 ಈ ನಂಬರ್ ಜೊತೆಗೆ ಇನ್ನೊಂದು ನಂಬರ್ 7760732572, 7760732572 ಈ ನಂಬರ್ಗಿಂದ ಮಾತ್ರ ನೀವು ಕಾಲ್ ಮಾಡಬೇಕಾಗ್ತದೆ. ಅನ್ಯತಃ ಬೇರೆ ನಂಬರಿಂದ ಬಂದರೆ ಖಂಡಿತವಾಗಿದ್ದು tulasi kannada ಚಾನಲ್ದಲ್ಲ, ಇದು ಕ್ಲಿಯರ್. ನೋಡಿ, ಇನ್ನೊಂದು ವಿಶೇಷ ನಾನು ನಮ್ಮ ಡಿಸ್ಪ್ಲೇಲಿ ತೋರಿಸ್ತೇನೆ. ಯಾವುದು ನಿಮಗೆ ಸತ್ಯ ಯಾವುದು ಮಿಥ್ಯ ಅಂತಕ್ಕಂಥದ್ದನ್ನು ಎರಡು ತೋರಿಸ್ತೇನೆ. ಮೇಲಾಗಿ ವೆಬ್ಸೈಟ್ಗಳು ಯಾವುದ್ಯಾವುದು ನಿಮಗೆ ಫ್ರಾಡ್ ಮಾಡ್ತಾ ಇದೆ ಅದನ್ನು ಕೂಡ ಡಿಸ್ಪ್ಲೇಲಿ ತೋರಿಸಿರ್ತೇವೆ. ಆ ನಮ್ಮ ವಿಡಿಯೋನ ಕ್ರಾಪ್ ಮಾಡಿ ಅವರು ನಮ್ಮ ನಂಬರನ್ನು ತೆಗೆದು ಬೇರೆ ನಂಬರ್ ಪೇಸ್ಟ್ ಮಾಡಿರ್ತಾರೆ. ಅದನ್ನು ಸರಿಯಾಗಿ ನೀವು ಗಮನಿಸಬೇಕು. ಯೂಶಲಿ ನಮ್ಮ ಕಡೆ ವೆಬ್ಸೈಟ್ ಇಲ್ಲದ ಕಾರಣ ನಾವು ನಿಮಗೆ ಪೇ ಮಾಡಿದ ನಂತರನೇ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅದರ ಜೊತೆಗೆ ವಿಧಿವಿಧಾನಗಳನ್ನು ಸೇರಿಸಿ ಕೂಡ ಭಾಳ ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಡಕ್ಟ್ ಸಿಗ್ತಕ್ಕಂಥದ್ದು tulasi kannada ಚಾನಲಿಂದ ಮಾತ್ರ. ಒಂದು ವಿಚಾರ ತಿಳ್ಕೊಳ್ಳಿ. ಅನ್ಯತಃ ನೀವು ಯಾವುದೇ ವೆಬ್ಸೈಟ್ಗೆ ಆರ್ಡ್ರ್ ಮಾಡಿ ನಂಬರ್ ಡಿಸ್ಪ್ಲೇ ಆಗೋದಿಲ್ಲ, ತಿಳ್ಕೊಳ್ಳಿ. ಫಸ್ಟು ಯಾರಾದರೂ ನಿಮಗೆ ಬೇಕು ಆರ್ಡ್ರು, ಮತ್ತೊಂದು ಬೇಕು ಅರ್ಜೆಂಟು, ನಮಗೆ tulasi kannada ಚಾನಲಿಂದ ಚೆನ್ನಾಗಿ ಸಿಗ್ತಾ ಇದೆ ಅಂದರೆ ನೋಡಿ, ಫಸ್ಟು ಕೇವಲ ನೀವು ವೆಬ್ಸೈಟ್ಗೆ ಹೋದರೆ ಆ ನಂಬರ್ನ ಡಯಲ್ ಮಾಡಿದ್ರೆ ನಿಮಗೆ ನಂಬರ್ ಸಿಗೋದಿಲ್ಲ. ಇದು ಫೇಕ್ ಆಗಿರ್ತಕ್ಕಂಥದ್ದು. ಮೆಲಗಿ ಕ್ಯಾಶ್ ಆನ್ ಡೆಲಿವರಿ ಬಂದರೆ ನಮ್ಮ ಚಾನಲ್ ಅಲ್ವೇ ಅಲ್ಲ, ತಿಳ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ನಮ್ಮ ಚಾನಲಲ್ಲಿ, ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೇನೆ. ದುಡ್ಡು ಹಾಕಬೇಕು, ತದನಂತರ ನಿಮ್ಮ ಅಡ್ರೆಸ್ಸನ್ನು ವಾಟ್ಸಪ್ ಮಾಡಬೇಕು ನಮ್ಮ ಟೀಮ್ ಅವ್ರಿಗೆ, ಆಮೇಲೆ ನಿಮಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಅನೇತ COD ಬಂತು, ಕ್ಯಾಶ್ ಆನ್ ಡೆಲಿವರಿ ಬರುತ್ತೆ, ಇಲ್ಲೇ ಕೊಟ್ಬಿಟ್ಟು ಇಸ್ಕೊಬೇಡೋಣ, ಇಲ್ಲವೇ ಇಲ್ಲ. ಅದು ಕ್ಲಿಯರ್ ನಿಮಗೆ. ಮೇಲಾಗಿ ನಾವು ತೋರಿಸಿರ್ತಕ್ಕಂಥ ವೆಬ್ಸೈಟ್ ಕೂಡ ಇರ್ತದೆ. ಆ ಯಾವುದೇದು ಮುಂದೆ ಬರ್ತಕ್ಕಂಥ ತುಳಸಿ ವೆಬ್ಸೈಟ್ ಬರುತ್ತೆ, ಆಮೇಲೆ ನೀವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಇಲ್ಲಿವರೆಗೂ ಕೂಡ ನಾವು ಯಾವುದೇ ಒಂದು ವೆಬ್ಸೈಟ್ ಇಲ್ಲ. ಜೊತೆಗೆ ಕೇವಲ ಆರ್ಡರ್ ಮಾಡ್ತಕ್ಕಂಥದ್ದು ಫೋನ್ ಮುಖಾಂತರ ಮಾತ್ರನೇ. ಅನ್ಯತಃ ಬೇರೆ ಒಂದು ನೀವು ಮಾಡಿದ್ರೆ ಅದಕ್ಕೆ ಜವಾಬ್ದಾರ tulasi kannada ಚಾನಲ್ ಅಲ್ಲ. ಹಂಗೂ ಮೀರಿ ಏನಾದರೂ ಮಾಡಿದ್ರೆ ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಮತ್ತೆ ಹೇಳ್ತಾ ಇದ್ದೇನೆ, ಬೇರೆ ಅನ್ಯತಃ ವೆಬ್ಸೈಟ್ಗೆ ಹೋಗಬೇಡಿ, ಡೈರೆಕ್ಟಾಗೆ ನಮ್ಮ ನಂಬರ್ಗೆ, ನಾನು ಡಿಸ್ಪ್ಲೇಲಿ ತೋರಿಸ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ. ಹಂಗೂ ಡೌಟ್ ಬಂತ ಆ ಟೀಮವ್ರು ನನ್ನ ಮೇಲೆ ನನ್ನ ಒಂದು ನಂಬರ್ಗೆ ಕನೆಕ್ಟ್ ಮಾಡ್ತಾರೆ. ತದನಂತರ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಮೋಸ ಹೋಗಬೇಡಿ. ಜೊತೆಗೆ ನೋಡಿ, ನೀವು ಖುದ್ದಾಗಿ ಬಂದು ತಗೊಳ್ತೀನಿ ಗುರುಗಳೇ, ನಾನು ಅಲ್ಲೇ ಬಂದು ತಗೊಳ್ತೀನಿ ಅಂತಕ್ಕಂಥವ್ರು ಕೂಡ ನಾವು ನಮ್ಮ ಟೀಮವರು ನಿಮಗೆ ಲೊಕೇಶನನ್ನು ಕಳಿಸ್ಕೊಡ್ತಾರೆ. ಜೊತೆಗೆ ನನ್ನ ಒಂದು ಜೊತೆ ಇಂಟ್ರ್ಯಾಕ್ಷನ್ ಮಾಡಿ ತಾವು ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಖುದ್ದಾಗಿ ಬಂದು ತಗೋಬೋದು, ಅದರಲ್ಲಿ ಯಾವುದೇ ಆದಂಥ ಅಡ್ಡಿ ಇಲ್ಲ. ನಂಬರ್ ಕೆಳಗಡೆ ಡಿಸ್ಪ್ಲೇಲಿ ಇರ್ತದೆ, ಆ ನಂಬರ್ಗೆ ಡಯಲ್ ಮಾಡಿ. ನೀವು ಹತ್ರದಲ್ಲಿ ಲೋಕಲ್ ಬೆಂಗಳೂರಲ್ಲಿದ್ದೀರಾ ಗುರುಗಳೇ, ನಾವು ಡೈರೆಕ್ಟಾಗಿ ಬರ್ತೀವಿ, ಅಫ್ಕೋರ್ಸ್ ಧಾರಾಳವಾಗಿ ಬಂದು ತಗೊಳ್ಳಿ, ಅನ್ಯತಃ ಮೋಸ ಹೋಗಬೇಡಿ ಅಂತ ನನ್ನ ಪ್ರಾರ್ಥನೆ. ಮೇಲಾಗಿ ಇನ್ನೊಂದು ವಿಚಾರ, ನಿಮಗೆ ಕಣ್ಣಿಗೆ ಮಣ್ಣರ್ಚೋದು ನಾನಾ ರೀತಿಯಲ್ಲಿ ಮಾಡ್ಬೋದು. ನನ್ನ ವಿಡಿಯೋಸ್ ಜೊತೆ ಕೆಳಗಡೆ ನಂಬರ್ ಬೇರೆ ಇರ್ತದೆ, ಇದು ಭಾಳ ಮುಖ್ಯವಾಗಿ ನೋಡ್ಕೊಳ್ಳಿ. ಇದನ್ನು ತಾವೇನಾದರೂ ಈ ನಂಬರ್ ನಾನು ಹೇಳಿರ್ತಕ್ಕಂಥ ನಂಬರ್ ಇಲ್ದಲೇ ಅನ್ಯತಃ ಬೇರೆ ನಂಬರ್ ಇತ್ತು, ಅದು ಖಂಡಿತವಾಗಿ tulasi kannada ಚಾನಲ್ದಲ್ಲ.
ಇದು ನನ್ನ ವಿಡಿಯೋಸೇ ಇರ್ತದೆ. ನೂರಾರು ಜನ ನನ್ನ ವಿಡಿಯೋಸ್ನ ಇವತ್ತಿನ ಜನ 17-18 ಲಕ್ಷ ಜನ ನೋಡಿ ಇದನ್ನು ಫೇಕ್ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಒಂದು ವೆಬ್ಸೈಟು ನಿಮಗೆ ಮಿಸ್ಗೈಡ್ ಮಾಡ್ತದೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಬುದ್ಧಿವಂತರಾಗಬೇಕು. ನೋಡಿ, ಕೆಲವ್ರಿಗೆ ಗೊತ್ತಿರ್ತದೆ ಅಫ್ಕೋರ್ಸ್ ಇದು ತಪ್ಪು ಅವ್ರದ್ದಲ್ಲ ಅಂತಕ್ಕಂಥದ್ದು ಗೊತ್ತು, ಕೆಲವ್ರಿಗೆ ಗೊತ್ತಿರಲ್ಲ. ಹಣ ಹಾಕಿರ್ತೀರ, ಹಣ ಹಾಕಿದಾಗ ಏನಾಗುತ್ತೆ ನಿಮಗೆ ಹಣದ ಹೋಯ್ತಲ್ಲ, ಬರೀ ಪೇಪರ್ ಕಳಿಸಿರಲ್ಲ ಅಂತ ಒಂದು ಕೋಪದಿಂದ ನಾನಾ ರೀತಿಯಾದಂಥದ್ದನ್ನು ನಮ್ಮ ಚಾನಲ್ ಮೇಲೆ ತೀರಿಸ್ಕೊಳ್ತೀರಾ, ನಮ್ಮ ಟೀಮ್ ಮೇಲೆ ತೀರಿಸ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀರಾ. ಇದಷ್ಟೇ ಸತ್ಯ. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಬಟ್ ಏನು ಸತ್ಯಾಸತ್ಯತೆಗಳಿದೆ ಅದನ್ನು ಫಸ್ಟು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಆಮೇಲೆ ಮುಂದುವರಿರಿ. ನಿಮಗೆ ಹಂಗೂ ಡೌಟ್ ಬಂತ ಯೂಶ್ವಲಿ ನಮ್ಮ ಟೀಮರ್ ನನಗೆ ಕನೆಕ್ಟ್ ಮಾಡ್ತಾರೆ. ಆ ಕನೆಕ್ಟ್ ಮಾಡಿದ್ದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಅನ್ಯತಃ ನಾನು ಮತ್ತೆ ನಿಮ್ಮಲ್ಲಿ ಹೇಳ್ತಕ್ಕಂಥದ್ದು, ಖಂಡಿತ ಮೋಸ ಜಾಲಕ್ಕೆ ಹೋಗಬೇಡಿ. Tulasi Kannada ಚಾನಲ್ ಈ ನಂಬರ್ ಕೊಟ್ಟಿರ್ತಕ್ಕಂಥದ್ದಿರುತ್ತೆ. ಆ ನಂಬರಿಗೆ ಡಯಲ್ ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆಯ ಪ್ರಾಡಕ್ಟು ಜೊತೆಗೆ ವಿಧಿವಿಧಾನಗಳನ್ನು ನಿಮಗೆ ಪೂರೈಸಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಖಂಡಿತ ಈ ಥರದಕ್ಕೆ ಆಮಿಷಕ್ಕೊಳಗಾಗಬೇಡಿ ಮತ್ತು ಮೋಸಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.